ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. muddusose ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ vinoda y m vlogsಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈಗ ನಿಮ್ಮ ಫೋನ್ ಎಲ್ರಿಗೂ ಒಂದು ವಿಡಿಯೋ ಬಂದದೆ, ಅದನ್ನು ನೋಡಿ ನೀವೇ ನಿರ್ಧಾರ ಮಾಡಿ ಅಂತ ಹೇಳ್ತಾಳೆ ವಿದ್ಯಾ. ಎಲ್ರೂ ಫೋನಲ್ಲಿ ವಿಡಿಯೋ ನೋಡ್ತಾರೆ. ಆ ವಿಡಿಯೋ ನೋಡಿದ್ರೇ ಗೊತ್ತಾಗಕ್ಕಿಲ್ವೇ ನಮ್ಮ ಮಾವನ ಬಗ್ಗೆ ಸುಳ್ಳು ಸುದ್ದಿ ಹಬ್ಸಿ ಅಂತ ಮಸ್ಲತ್ ಮಾಡವ್ರೆ ಅಂತ ಅಂತ ವಿದ್ಯೆ ಹೇಳ್ತಾಳೆ. ನಿಮ್ಮ ಕುಟುಂಬದಲ್ಲಿ ಪಂಚಾಯಿತಿ ಆಗಿ ಗಲಾಟೆ ಆಗಿತ್ತಲ್ಲ, ಅದರಿಂದ ಇದನ್ನು ನಂಬೇಕಾಯ್ತು ಅಂತ ಬಂದಿದ್ದು ಮಂತ್ರಿಗಳು ಹೇಳ್ತಾರೆ. ಸಾಹೇಬ್ರೆ ಕ್ಷಮಿಸಿ, ಯಾರ ಹಟ್ಟಿಯಲ್ಲಿ ಗಲಾಟೆ ಇರೋಕ್ಕಿಲ್ಲ ನೀವೇ ಹೇಳಿ. ಎಲ್ರ ಮನೇಲೂ ಗಲಾಟೆ ಅನ್ನೋದಿದ್ದೇ ಇರ್ತದೆ ಅಲ್ವೇ ಅಂತ ವಿದ್ಯೆ ಹೇಳ್ತಾಳೆ. ನೀನು ಕೇಳ್ತಾ ಇರೋದು ಹೆಂಗಿದೆ ಅಂದರೆ ಸಾವಿಲ್ದ ಮನೆಯಲ್ಲಿ ಸಾಸಿವೆ ತಗೊಂಡ್ ಬಾ ಅಂದಂಗಿದೆ ಅಂತ ಮಂತ್ರಿಗಳು ಹೇಳ್ತಾರೆ. ನಿಮ್ಮ ಪ್ರಶ್ನೆಗೆ ಅಲ್ಲೇ ಉತ್ತರ ಸಿಕ್ತಲ್ಲ ಸಾಹೇಬ್ರೆ. ಅದ್ ಬಿಡಿ, ಇಲ್ಲಿ ಇಷ್ಟೊಂದು ಜನ ಅವರೇ, ಯಾರಾದರೂ ಒಬ್ಬರು ಎದೆ ಮುಟ್ಕೊಂಡು ನಮ್ಮ ಹಟ್ಟಿಯಲ್ಲಿ ಜಗಳನೇ ಆಗಕ್ಕಿಲ್ಲ ಅಂತ ಹೇಳಿ ನೋಡೋಣ. ನೋಡಿದ್ರೆ ಹಟ್ಟಿ ಅಂದ್ಮ್ಯಾಕೆ ಜಗಳ ಮನಸ್ತಾಪ ಸಹಜ ಅಲ್ವೇ? ಹಂಗನ್ಬಿಟ್ಟು ಯಾರಾದರೂ ಇಂಥ ಕೆಲಸ ಮಾಡ್ಯಾರೆ? ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಕುಟುಂಬದ ವಿಷಯ, ನಾವು ನಾವೇ ಅದನ್ನು ಬಗೆಹರಿಸ್ಕೊಂತೀವಿ, ಅದ್ರ ಬಗ್ಗೆ ಚರ್ಚೆ ಬೇಡ ಅಂತ ಅನ್ಕೊಂತೀನಿ. ಕೆಲವೊಂದು ಕೆಟ್ಟ ಮನಸ್ಥಿತಿಗಳಿರ್ತವೆ, ಅವೆಲ್ಲ ಹೆಂಗೆ ಅಂದರೆ ಹೊಲದಲ್ಲಿ ಬತ್ತಾವಲ್ಲ ಆ ಕಳೆ ಇದ್ದಂಗೆ. ಆಗಾಗ ಕಳೆನ ಕಿತ್ತು ಸ್ವಚ್ಛ ಮಾಡ್ತಾ ಇರಬೇಕು, ಇಲ್ಲದೆ ಹೋದರೆ ಬೆಳೆ ಎಲ್ಲ ನಾಶ ಆಗುತ್ತದೆ ಅಂತ ವಿದ್ಯೆ ಹೇಳ್ತಾಳೆ. ಸೂಪರ್ ಅತ್ಕೆಮ್ಮ, ಕೋಟಿಗೊಂದು ಮಾತಾ ಹೇಳಿದ್ರಿ ಅಂತ ಕ್ವಾಟ್ಲೆ ಹೇಳ್ತಾನೆ. ನೀವು ಸ್ವಚ್ಛ ಮಾಡ್ತೀರಂತ ಗೊತ್ತು ಬಿಡಿ ಅಂತಾನೆ ಕ್ವಾಟ್ಲೆ. ಮಾವ ಇನ್ ಏಳ್ಗೆನ ಸಹಿಸೋಕ್ಕಾಗದೆ ವಿರೋಧ ಪಕ್ಷದವರು ಕೆಲವೊಂದು ಜೊತೆಗೆ ಕೆಲವೊಂದು ಗುಳ್ಳೆ ನರಿಗಳು ಸೇರಿಕೊಂಡು ಯಾರೋ ಬೇರೆಯವ್ರು ಮಾಡಿರೋ ತಪ್ಪನ್ನ ನಮ್ಮ ಮಾವನ ತಲೆ ಕಟ್ಟಿ ತನ್ನ ಬೇಳೆನ ಬೇಯಿಸ್ಕೋಬೇಕು ಅಂತ ನೋಡಿದ್ರು. ಆದರೆ ಅದಕ್ಕೆ ನಾನು ಅವಕಾಶ ಮಾಡ್ಕೊಡೋಕ್ಕಿಲ್ಲ. ನನ್ನ ಪ್ರಾಣ ಹೋದ್ರೂ ಸರಿ, ನ್ಯಾಯ ನೀತಿ ಧರ್ಮ ಅದ್ರ ಪರನೇ ನಾನು ನಿಂತ್ಕೊತೀನಿ ಇವುಗಳು ಅಂತ ಹೇಳ್ತಾಳೆ ವಿದ್ಯಾ. ಜನಗಳು ನಾವು ನಿಲ್ತೀವಿ ಅಂತ ಕೂಗ್ತಾರೆ. ಈಗ ಹೇಳಿ ನಮ್ಮ ಮಾವಯ್ಯ ತಪ್ಪು ಮಾಡವ್ರೆ ಅಂತ ನೀವೆಲ್ಲರೂ ನಂಬ್ತೀರೇ ಅಂತ ಕೇಳ್ತಾಳೆ ವಿದ್ಯಾ. ಇಲ್ಲಮ್ಮ, ಇಷ್ಟೆಲ್ಲ ಆದ್ಮೇಲೆ ನಾವು ಇದನ್ನ ನಂಬೋದಿಲ್ಲ ಅಂತ ಹೇಳ್ತಾರೆ ಮಂತ್ರಿಗಳು. ಇಲ್ಲಿ ಗಂಟ ಪ್ರಾಮಾಣಿಕವಾಗಿ ಸೇವೆ ಮಾಡ್ಕೊ ಬಂದಿರೋ ನಮ್ಮ ಮಾವಯ್ಯನ ಸೋಲಿಸ್ತೀರೇ ಅಂತ ಕೇಳ್ತಾಳೆ ವಿದ್ಯಾ. ಇಲ್ಲ ಅತ್ಕೆಮ್ಮ, ಯಾವುದೇ ಕಾರಣಕ್ಕೂ ಶಿವರಾಮೇಗೌಡ್ರನ್ನ ನಮ್ಮ ಜನ ಸೋಲ್ಸಕ್ಕಿಲ್ಲ ಅಂತ ಕ್ವಾಟ್ಲೆ ಹೇಳ್ತಾನೆ. ಹಾಗಿದ್ರೆ ನಿಮ್ಮ ಓಟ್ ಯಾರಿಗೆ ಅಂತ ಕೇಳ್ತಾಳೆ ವಿದ್ಯಾ. ಶಿವರಾಮೇಗೌಡ್ರಿಗೆ ಅಂತ ಜನ ಕೂಗ್ತಿರ್ತಾರೆ, ಜೈಕಾರ ಹಾಕ್ತಿರ್ತಾರೆ. ಸತ್ಯ ಏನು ಅನ್ನೋದು ನಿಮ್ಮೆಲ್ರಿಗೂ ಅರ್ಥ ಮಾಡಿಸ್ಬೇಕಾಗಿತ್ತು. ನನ್ನ ಮಾತಿಂದ ನಿಮ್ಗೆ ಯಾರಿಗಾದ್ರೂ ಬೇಸರ ಆಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ. ನಮ್ಮ ಮಾವಯ್ಯನಿಗೆ ಬಂದಿದ್ದು ಕೆಟ್ಟ ಹೆಸರನ್ನ ಅಳಿಸೋದಕ್ಕೆ ಇದು ಬಿಟ್ಟರೆ ನನಗೆ ಬೇರೆ ದಾರಿ ಕಾಣಿಸ್ಲಿಲ್ಲ. ನೋಡಿ, ವೇದಿಕೆ ಮೇಲೆ ಇರೋ ಹಿರಿಯರೆಲ್ಲ ನನ್ನ ಕ್ಷಮಿಸಿ ಅಂತ ಕೇಳ್ತಾಳೆ ವಿದ್ಯಾ. ಎದ್ನಿತ್ತು ಮಂತ್ರಿಗಳು ಚಪ್ಪಾಳೆ ತಟ್ತಾರೆ. ಎಲ್ರೂ ಜನಗಳು ವೇದಿಕೆ ಮೇಲೆ ಇರೋರು ಎಲ್ರೂ ಚಪ್ಪಾಳೆ ತಟ್ತಾರೆ. ತಮ್ಮ ಏನು ನೋಡ್ತಾ ನಿಂತಿದೀಯಾ, ಒಡಿ ಚಪ್ಪಾಳೆಯ ಅಂತ ಹೇಳ್ತಾನೆ ಕ್ವಾಟ್ಲೆ. ಸೂಪರ್ ಅತ್ಕೆಮ್ಮ, ಚಿಂದಿ ಉಡಾಯಿಸ್ಬಿಟ್ರಿ. ಕೆಲವೊಂದು ಕೆಟ್ಟ ಮನ್ಸುಗಳಿಗೆ ಸರಿಯಾಗಿ ಉತ್ತರ ಕೊಟ್ರಿ. ಸತ್ಯದ ಮುಂದ್ಗಡೆ ಏನು ನಡೆಯೋಕ್ಕಿಲ್ಲ ಅಂತ ಮುಟ್ ನೋಡ್ಕೊಳಂಗ್ ಕೊಟ್ರಿ ಅಂತ ಕ್ವಾಟ್ಲೆ ಹೇಳ್ತಾನೆ. ನಿಮ್ಮ ಓಟು ಯಾರಿಗೆ? ವಿದ್ಯೆ ಕೇಳ್ತಾಳೆ. ಶಿವರಾಮೇಗೌಡ್ರಿಗೆ ಅಂತ ಊರು ಜನ ಎಲ್ಲ ಕೂಗ್ತಿರ್ತಾರೆ. ಶಿವರಾಮೇಗೌಡ್ರಿಗೆ ಅಂತ ಹೇಳಿ ಊರಿನವರೆಲ್ಲ ಜೈಕಾರ ಹಾಕ್ತಿರ್ತಾರೆ. ಗೌಡ್ರೆ, ಯಾಕೆ ಈಗ ಸುಮ್ಮನೆ ನಿಂತ್ಬಿಟ್ರಿ? ನಿಮ್ಮ ಸೊಸೆ ನಿಮ್ಮ ಪರವಾಗಿ ಇರೋವರೆಗೂ ನಿಮ್ಮ ಗೆಲುವನ್ನ ಯಾರೂ ಕಸ್ಕೊಳಕ್ ಸಾಧ್ಯ ಇಲ್ಲ, ಸ್ವಲ್ಪ ಖುಷಿ ಪಡಿ ಅಂತ ಮಂತ್ರಿಗಳು ಶಿವರಾಮೇಗೌಡ್ರಿಗೆ ಹೇಳ್ತಾರೆ. ಎಲ್ರೂ ಚಪ್ಪಾಳೆ ತಟ್ತಿರ್ತಾರೆ. ವಿದ್ಯಾ ಸ್ಟೇಜ್ ಇಳಿದು ಬರ್ತಿರ್ತಾಳೆ. ಈಶ್ವರಿಯವರ ಹತ್ರಗೆ ಬಂದರೆ ಈಶ್ವರಿಯವರು ಎದ್ದು ನಿಂತ್ಕೊಂತಾರೆ. ವಿದ್ಯಾ ಈಶ್ವರಿ ಮುಖ ನೋಡ್ಕೊಂಡು ಮುಂದೆ ಹೋಗ್ತಾಳೆ. ಪಟಾಕಿ ಎಲ್ಲ ಇಟ್ಟು ಪಟ್ಗುಡಿಸ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ಶಿವರಾಮೇಗೌಡ್ರಿಗೆ ಸಂತೋಷ ಆಗುತ್ತೆ. ಇದನ್ನೆಲ್ಲ ನೋಡಿ ಈಶ್ವರಿ ಕೋಪ ಮಾಡ್ಕೊತಾ ಇರ್ತಾಳೆ. ಶಿವರಾಮೇಗೌಡ್ರೆ, ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಸಲ ಗೆಲುವು ನಿಮ್ಮದೇ ಅಂತ ಶಿವರಾಮೇಗೌಡ್ರ ಕೈ ಹಿಡಿದು ಎತ್ತುತ್ತಾರೆ ಮಂತ್ರಿಗಳು. ಊರಿನವರೆಲ್ಲ ಶಿವರಾಮೇಗೌಡ್ರಿಗೆ ಜೈ ಅಂತ ಜೈಕಾರ ಕೂಗ್ತಿರ್ತಾರೆ. ಅವ್ವ ಬಾವ ಇಲ್ಲೇ ಅಂತ ಸರು ಕೂಗ್ಕೊ ಬರ್ತಾ ಇರ್ತಾಳೆ. ಏನೇ ಅದು, ಯಾಕೆ ಹಂಗೆ ಕಿರ್ಚ್ಕೊಂಡ್ ಬರ್ತಾ ಇದ್ದೀ ಅಂತ ರತ್ನ ಕೇಳ್ತಾಳೆ. ಅವ್ವ, ಗೌಡ್ರ ಪರ ಅಕ್ಕ ಪ್ರಚಾರ ಮಾಡ್ತಾ ಇರೋದು ಟಿವಿಯಲ್ಲಿ ಬರ್ತೈತಂತೆ ಅಂತ ಸರು ಹೇಳ್ತಾಳೆ. ರತ್ನ ಹಾಕು ಅಂತ ಹೇಳ್ತಾಳೆ. ಟಿವಿ ಹಾಕ್ತಾಳೆ. ಟಿವಿಯಲ್ಲಿ ವಿದ್ಯಾ ಅವ್ರ ಮಾವನ ಪರವಾಗಿ ಮಾತಾಡಿರೋದು ಅದೆಲ್ಲ ಬರ್ತಾ ಇರುತ್ತೆ. ಮತ್ತೆ ಭದ್ರಾ ಫೈಟ್ ಮಾಡಿರೋದು ಮತ್ತೆ ವಿರೋಧ ಪಕ್ಷದವರು ಕುತಂತ್ರ ಅಂತ ಹೇಳ್ತಿರ್ತಾರೆ. ನ್ಯೂಸ್ ನೋಡಿ ರತ್ನ ಹೆಂಗೋ ಗೌಡ್ರದ್ದು ಸದ್ಯಕ್ಕೆ ತಪ್ಪಿಲ್ಲ ಅಂತ ಜನಕ್ಕೆ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು, ಎಲ್ಲಿ ನೋಡಿದ್ರು ಸೋತೋತಾರೆ ಅಂತ ಹೇಳ್ತಿದ್ರು. ಸದ್ಯ ನನ್ಗೀಗ ಸಮಾಧಾನ ಆಯ್ತು ಅಂತ ಹೇಳ್ತಾಳೆ ರತ್ನ. ಅವ್ವ, ಈಟೆಲ್ಲ ಆಗಕ್ಕೆ ಅಕ್ಕನೇ ಕಾರಣ ಅಂದ್ಮ್ಯಾಕೆ ಅವ್ರ ಹೊಟ್ಟೆಯಲ್ಲಿ ಕೋಪ ಎಲ್ಲ ಕಮ್ಮಿ ಆಗಿರ್ತೈತಲ್ಲ ಅಕ್ಕನ ಮೇಲೆ ಅಂತ ಸರು ಕೇಳ್ತಾಳೆ. ರತ್ನ ಹತ್ಕೊಂಡು ನಿಂತ್ಕೊಬಿಡ್ತಾಳೆ. ಅವ್ವ, ಯಾಕವ್ವ ಕಣ್ಣೀರು ಅಂತಾಳೆ ಸರು. ನನ್ನ ಮಗಳಿಗೆ ಎಷ್ಟೇ ಕಷ್ಟ ಬಂದರೂ ಎಲ್ಲನೂ ಸುಧಾರಿಸ್ಕೊಂಡು ಹೋಯ್ತಾವಳಲ್ಲ, ಅಷ್ಟೇ ಸಂತೋಷ. ನೀನು ಹೇಳ್ದಂಗೆ ಆ ದೇವ್ರ ದಯದಿಂದ ಅವ್ರ ಕೋಪ ಒಂದು ಕರ್ಗೋದ್ರೆ ಸಾಕು ಅಂತ ರತ್ನ ಹೇಳ್ತಾಳೆ. ಇತ್ತ ಕ್ವಾಟ್ಲೆನ್ನು ಭದ್ರ ಗಾಡೀಲಿ ಬರ್ತಿರ್ತಾರೆ. ಗಾಡೀಲಿ ಬರ್ತಿರ್ಬೇಕಾದ್ರೆ ರೌಡಿನ ನೋಡ್ತಾನೆ ಭದ್ರ. ರೌಡಿ ಕಾಫಿ ಕುಡಿತಾ ಕೂತಿರ್ತಾನೆ. ಗಾಡಿ ನಿಲ್ಲಿಸ್ತಾನೆ ಭದ್ರ. ಯಾಕಣ್ತಮ್ಮ, ಏನಾಯ್ತು? ಗಾಡಿ ಗೀಡಿ ಕೆಟ್ಟೋಯ್ತೆ? ಮಾತಾಡೋ ಅಣ್ತಮ್ಮ, ನಿನ್ನೆ ಕೇಳ್ತಿರೋದು ಅಂತ ಕ್ವಾಟ್ಲೆ ಹೇಳ್ತಾನೆ. ಹಿಂದಕ್ಕೆ ತಿರುಗಿ ನೋಡ್ತಾನೆ ಭದ್ರ. ರೌಡಿ ಕಾಫಿ ಕುಡ್ಕೊಂಡು ಫೋನ್ ನೋಡ್ಕೊಂಡು ಕೂತಿರ್ತಾನೆ. ಕ್ವಾಟ್ಲೆ ಹೋಗಿ ಕಿವಿಯಲ್ಲಿದ್ದಿದ್ದ ಏರ್ಫೋನ್ಸ್ನ ಕಿತ್ತಾಕ್ತಾನೆ. ಲೇ, ಯಾವನ ಅವನು ಅಂತ ಎದ್ದು ನಿಂತ್ಕೊತಾನೆ ರೌಡಿ. ಕ್ವಾಟ್ಲೆನ ತಳ್ಳಿಬಿಟ್ಟು ಹೋಗಕ್ಕೆ ನೋಡ್ತಾನೆ ರೌಡಿ. ಅಷ್ಟರಲ್ಲಿ ಆ ಕಡೆಯಿಂದ ಬಂದು ನಿಂತ್ಕೊತಾನೆ ಭದ್ರ. ರೌಡಿ ಸರು ಮೇಲೆ ಕೈ ಹಾಕೋದ್ರನ್ನ ನೆನ್ಸ್ಕೊತಿರ್ತಾನೆ ಭದ್ರ. ಹಿಂದೆಯಿಂದ ಹಿಡ್ಕೊತಾನೆ ಕ್ವಾಟ್ಲೆ ರೌಡಿನ. ಅಣ್ತಮ್ಮ, ಸರಿಯಾಗಿ ಸಿಕ್ಕಾಕೊಂಡವನೇ, ಬಿಡಬೇಡ, ನಾಲ್ಕು ತದ್ಕಿ ಸತ್ಯ ಕಕ್ಸು ಅಂತ ಹೇಳ್ತಾನೆ. ಭದ್ರ ರೌಡಿಗೆ ಒಂದು ಬಿಟ್ಟು ಮಾಡೋದೆಲ್ಲ ಮಾಡಿ ಎಲ್ಲಿಗೆ ಹೋಗ್ತಾ ಇದ್ಲಲ್ಲ ಇವತ್ತು ನೀನು ಸತ್ಯ ಬಾಯಿ ಬಿಡದೆ ಯಾವ ಬಿಲ ಒಕ್ಕೊಂಡ್ರೂ ನೀನು ಬಿಡೋದಿಲ್ಲ. ಕೆನ್ನೆಗೆ ರೇಟ್ ಹೊಡೆದು ಬೊಗಳು ಅಂತಾನೆ ಭದ್ರ. ನನಗೇನು ಗೊತ್ತಿಲ್ಲ, ನನ್ನ ಬಿಟ್ಬಿಡಿ ಅಂತಾನೆ ರೌಡಿ. ಪಾಪ ಗೊತ್ತಿಲ್ವಂತೆ ಬಿಟ್ಬಿಡ್ಬೇಕಂತೆ ಅಣ್ತಮ್ಮ ಅಂತ ಕೊಟ್ಲೆ ಹೇಳ್ತಾನೆ. ಇನ್ನೂ ಒಂದೆರಡೇಟು ಹೊಡೆದು ಭದ್ರ ಬೊಗಳ ಅಂತ ಕೇಳ್ತಾನೆ. ಸರಿಯಾಗಿ ಹೊಡೆದ್ಬಿಟ್ಟು ಹೇಳ ಅಂತ ಕೇಳ್ತಾನೆ. ಹೋಟ್ಲು ಹೊಡೆದಾಕ ಯಾರು ಹೇಳಿದ್ದು ಅಂತ ಹೇಳ್ದೆ ಹೋದ್ರೆ ಇಲ್ಲೇ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅಂತ ಭದ್ರ ಹೇಳ್ತಾನೆ. ಗೌಡ್ರೆ ಅದು ಅದು ಅಂತಿರ್ತಾನೆ ರೌಡಿ. ಸತ್ಯ ಬಿಟ್ಟು ನಿನ್ನ ಬಾಯಲ್ಲಿ ಏನಾದರೂ ಬಂದರೆ ನಿನ್ನಿಲ್ಲೇ ಊತಾಕ್ಬಿಡ್ತೀನಿ ಮಗನೇ ಅಂತ ಭದ್ರ ಹೇಳ್ತಾನೆ. ಅಂತ ಹೊಡ್ಯಕ್ಕೆ ಹೋಗ್ತಾನೆ ಭದ್ರ. ಬೊಗಳ ಮತ್ತೆ ಅಂತ ಕೇಳ್ತಾನೆ ಭದ್ರ. ಮತ್ತೆ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ಅಂತ ಹೇಳಿ ಇದನ್ನೆಲ್ಲ ಮಾಡಿಸಿದ್ದು ಆ ಪಶುಪತಿ, ನಾವೆಲ್ಲ ಅವನ ಕಡೆಯವರೇ ಅಂತ ಎಲ್ಲ ಹೇಳ್ತಾ ಇರ್ತಾನೆ ರೌಡಿ. ಇದನ್ನೆಲ್ಲ ಮಾಡಕ್ಕೆ ಹೇಳಿದ್ದು ಅವರ ಅಣ್ಣನ ಮಗಳು ವಿನಂತಿನೇಯ ಅಂತ ರೌಡಿ ಹೇಳ್ತಾನೆ. ನೀನು ಹೇಳ್ತಾ ಇರೋದು ಸತ್ಯನಾ ಅಂತ ಭದ್ರ ಕೇಳ್ತಾನೆ. ನನ್ನ ಮಕ್ಕಳಾಣೆಗೂ ದಿಟ ಅಂತ ಹೇಳ್ತಾನೆ ರೌಡಿ. ವಿನಂತಿ ಸಾವಿತ್ರಿ ಅತ್ತೆ ಅಂತ ಕುಕ್ಕೊಂಡು ಎಳ್ಕೊಬಾರ್ಲ ಇವನ್ನ ಅಂತ ಹೇಳಿ ಗಾಡಿನಲ್ಲಿ ಕುಳ್ಸ್ಕೊಂಡು ಹೋಗ್ತಾರೆ. ಇತ್ತ ಮನೆಯಲ್ಲಿ ವಿದ್ಯಾಗೆ ಈಶ್ವರಿ, ನಿನ್ಗೇಟ್ ಧೈರ್ಯ ಇದ್ದರೆ ಬಂದು ಸಭೆಯಲ್ಲಿ ಮಾವನ ಮುಂದೆ ಮಾತಾಡ್ತೀಯ ನೀನು, ನಿನ್ನನ್ನು ನೀನೇನೇ ಅನ್ಕೊಂಡಿದ್ಯಾ ಅಂತ ಈಶ್ವರಿ ಕೇಳ್ತಿರ್ತಾಳೆ. ಚಿಕ್ಕತ್ತೆ ಯಾರೋ ಮಾಡಿದ ತಪ್ಪಿಗೆ ಮಾವಯ್ಯನ ಹೆಸ್ರು ಹಾಳಾಗಬಾರ್ದು ಅಂತ ಹಿಂಗೆ ಮಾಡ್ಬೇಕಾಗಿ ಬಂತು, ಅದಕ್ಕೆ ಭವಾನಿ ಅಕ್ಕನ ಕೇಳ್ಕೊಂಡೆಯ ಅಲ್ಲಿಗೆ ಬಂದಿದ್ದು ಅಂತ ಹೇಳ್ತಾಳೆ ವಿದ್ಯಾ. ಲೇ ಹಂಗೆ ಹೋಗ್ಬೇಕು ಅಂತ ಇದ್ದಿದ್ರೆ ನನ್ಗೆ ಹೇಳ್ಬಿಟ್ಟು ಹೋಗ್ಬೇಕು ತಾನೆ, ನನ್ನ ಮನೆ ಒಳಗೆ ಇದ್ರೂ ನನ್ಗೆ ಹೇಳ್ದೆ ಕೇಳ್ದೆ ಹೋಗಿದ್ಯಾ ಅಂದ್ರೆ ಏನರ್ಥ ಅಂತ ಅಜ್ಜಮ್ಮ ಕೇಳಿದ್ರು. ಅಜ್ಜಿ ನೀವು ಮಾತ್ರೆ ತಕೊಂಡು ನಿದ್ದೆ ಮಾಡ್ತಿದ್ರಿ, ಅದಕ್ಕೆ ಭವಾನಿ ಅಕ್ಕ ಅವ್ರನ್ನ ಎದ್ದೊಳ್ಸೋದು ಬೇಡ, ನಾವೇ ಹೋಗೋಣ ಬಾ ಅಂತ ಅಂತ ಹೇಳಿದ್ರು. ಅದಕ್ಕೆ ಭವಾನಿ ಅಕ್ಕನ್ನ ಅಲ್ಲಿ ಕರ್ಕೊಬಂದೆ ಅಂತ ವಿದ್ಯೆ ಹೇಳ್ತಾಳೆ. ಸಾಕ್ ಬಾಯ್ ಮುಚ್ಚೆ, ಮಾತ್ ಮಾತಿಗೂ ಭವಾನಿ ಹೆಸರನ್ನ ಹೇಳ್ಕೊಂತರ್ಬೇಡ. ಈಗ ನೀನ್ ತಪ್ಪು ಮಾಡ್ಬಿಟ್ಟು ಅದನ್ನ ಭವಾನಿ ಮೇಲೆ ಹಾಕ್ತಾ ಇದೀಯಾ? ಆಹಾ ಮಳ್ಳಿ ಅಂತ ಅಜ್ಜಮ್ಮ ಕೇಳ್ತಾಳೆ. ಎಲ್ಲರೂ ಒಸಿ ಸುಮ್ಕೆ ಎದ್ದೀರಾ, ಅದರಿಂದ ಒಳ್ಳೇದೇ ಆಗದೆ ತಾನೆ. ಇವತ್ತು ಅವಳು ಅಲ್ಲಿ ಬರ್ದೇ ಹೋಗಿದ್ದಿದ್ರೆ ಅಣ್ಣನ್ಗೆ ಏಟ ಅವಮಾನ ಆದತು ಅಂತ ಯಾರಾದ್ರೂ ಯೋಚನೆ ಮಾಡಿದ್ದೀರಾ ಅಂತ ಗೋವಿಂದಗೌಡ್ರು ಹೇಳ್ತಾರೆ. ಅಲ್ಲ ರೀ, ಸಮಸ್ಯೆ ಕಾರಣನೇ ಅವಳು ಅನ್ನೋದನ್ನ ಮರ್ತ್ಬಿಟ್ರೆ ಇವತ್ತೇನೇನಾಗದೆ ಎಲ್ಲದಕ್ಕೂ ಕಾರಣ ಇವಳೇಯ ಅಂತ ಈಶ್ವರಿ ಹೇಳ್ತಾಳೆ. ಖಂಡಿತವಾಗ್ಲೂ ಇಲ್ಲ ಚಿಕ್ಕತೆ ಅಂತ ವಿದ್ಯೆ ಹೇಳ್ತಾಳೆ. ಇಲ್ದೆ ಇಟೆಲ್ಲ ನಾಟಕ ಆಡ್ದಾ, ಯಾರೋ ಬಂದು ನಿಮ್ಮ ಹೋಟ್ಲ್ನ ಹೊಡೆದಾಕಿದ್ರೆ ಅದೆಂಗ್ ಇಷ್ಟೊಂದು ದೊಡ್ಡದಾಗ್ತದೆ ಅಂತ ಸಾವಿತ್ರಿ ಹೇಳ್ತಾಳೆ. ಕೆಟ್ಟವರು ಹಂಗೆಯ ಸಾವಿತ್ರಿ ಅಮ್ಮ, ಬೆನ್ನಿಂದೆಯೇ ಕತ್ತಿ ಮಸಿಯೋದು. ಇವತ್ತೆಲ್ಲ ಇಟೆಲ್ಲ ಆಗೋದಕ್ಕೆ ಆ ಹಿತಶತ್ರುಗಳೇ ಕಾರಣ ಅಂತ ವಿದ್ಯೆ ಹೇಳ್ತಾಳೆ. ವಿದ್ಯಾ, ಯಾವ ಹಿತಶತ್ರುಗಳ ಬಗ್ಗೆ ಮಾತಾಡ್ತಾ ಇದೀಯಾ ಅಂತ ಮೋಹನ ಕೇಳ್ತಾಳೆ. ಕೆಲವ್ರು ಅವರೇ ಅತ್ತೆ, ಆದಷ್ಟು ಬಿರಿನೇ ಅವ್ರ ಬಂಡವಾಳ ಎಲ್ಲ ಆಚೆ ಬರ್ತದೆ, ಅಲ್ಲಿಗಂಟ ನಾವು ಒಸಿ ಕಾಯ್ಬೇಕು ಅಂತ ವಿದ್ಯೆ ಹೇಳ್ತಾಳೆ. ಲೇ ಮಾಡೋದೆಲ್ಲ ಮಾಡಿ ಈಗ ಯಾರಿಗೋ ಬೆಟ್ಟು ತೋರಿಸ್ಬೇಡ ಅಂತ ಸಾವಿತ್ರಿ ಹೇಳ್ತಾಳೆ. ಸತ್ಯ ಅನ್ನೋದು ತಾಳ್ಮೆ, ತಳದಲ್ಲಿ ತಾಪವಾಗಿರ್ತದೆ, ಒಂದ್ಕಿತ ಈಚೆ ಬಂದ್ರೆ ತಲೆಯನ್ನು ತಿರುಗಿಸ್ತೈತೆ, ತಲೆಯನ್ನು ತೆಗಿತದೆ, ಅದಕ್ಕೆ ಜಾಸ್ತಿ ಟೈಮ್ ಹಿಡಿಯಕ್ಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಅಲ್ಲಿಗೆ ಭದ್ರ ಬರ್ತಾನೆ. ಆ ಹೋಟ್ಲ್ ತವ ಹೋಗಿ ಗಲಾಟೆ ಮಾಡೋದಕ್ಕೆ ಯಾರು ಕಳಿಸಿದ್ದು ಅಂತ ಗೊತ್ತಾಯ್ತು ಅಂತ ಹೇಳ್ತಾನೆ ಭದ್ರ. ಈಶ್ವರಿ, ಸಾವಿತ್ರಿ, ವಿನಂತಿ, ಚಿತ್ರ ಅವರೆಲ್ಲ ಗಾಬರಿ ಆಗ್ತಾ ಇರ್ತಾರೆ. ಹೇಳು ಭದ್ರ, ಯಾರು ಈ ಕೆಲಸ ಮಾಡ್ದೋರು ಅಂತ ಗೋವಿಂದೇಗೌಡರು ಕೇಳ್ತಾರೆ. ನಾವು ಆ ಕೆಲಸ ಮಾಡಿಲ್ಲ ಅಂದ್ಮೇಕೆ ಯಾರು ಮಾಡವ್ರೆ ಅಂತ ತಿಳ್ಕೊಂಡು ನಾವೇನು ಮಾಡಬೇಕು ಗೋವಿಂದ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಬಿಟಾಕ್ ಅಂತ ಶಿವರಾಮೇಗೌಡರು ಹೇಳ್ತಾರೆ. ತಿಳ್ಕೋಬೇಕು ಅಪ್ಪಯ್ಯ, ತಿಳ್ಕೊಂಡ್ಲೇಬೇಕು. ಆ ತಪ್ಪನ್ನ ಮಾಡಿರೋರು ಇನ್ಯಾರೂ ಅಲ್ಲ, ಈ ಮನೆಗೆ ಸಂಬಂಧಪಟ್ಟಿರೋರಯ್ಯ. ಈ ಕೆಲಸ ಮಾಡಿ ಅಪ್ಪಯ್ಯನಿಗೆ ಕೆಟ್ಟ ಹೆಸರು ಬರೋದಕ್ಕೆ ಕಾರಣ ಇನ್ಯಾರೂ ಅಲ್ಲ ಚಿಕ್ಕಪ್ಪ. ಏನು ಕಾಣದೆ ಮಳ್ಳಿ ಹಂಗೆ ನಿಂತವಳು ನೋಡು ಇವಳೆಯ ಅಂತ ವಿನಂತಿ ಕಡೆ ಬೆಟ್ಟು ಮಾರಿ ತೋರಿಸ್ತಾನೆ ಭದ್ರ. ಚಿಕ್ಕಪ್ಪನ್ನ ಕೇಳಿ ರೌಡಿಗಳನ್ನ ಕಳಿಸಿ ಗಲಾಟೆ ಮಾಡಕ್ಕೆ ಕೇಳಿರೋದು ವಿನಂತಿನೆಯ ಅಂತ ಭದ್ರ ಹೇಳ್ತಾನೆ. ಅಯ್ಯಯ್ಯೋ ಭದ್ರಮಾಮ, ಏನು ಹೇಳ್ತಾ ಇದ್ದೀಯಾ? ನನ್ನ ಮೇಲೆ ಇಂಥ ಯಾಕೆ ಆಪಾದನೆ ಹೊಡೆಸ್ತಾ ಇದ್ದೀಯಾ ಅಂತ ವಿನಂತಿ ಹೇಳ್ತಾಳೆ. ನೆಂಡ್ರನ್ನ ಇವ್ರ ಮನೆಯವ್ರನ್ನ ಕಾಪಾಡೋದಕ್ಕೆ ನನ್ನ ಮಗಳ ಮೇಲೆ ಯಾಕೋ ಸುಮ್ಮನೆ ಆಪಾದನೆ ಹೊರಿಸ್ತಾ ಇದೀಯಾ ಅಂತ ಸಾವಿತ್ರಿ ಹೇಳ್ತಾಳೆ. ಯಾಕತ್ತೆ ಈ ಪಾಟಿ ಒದ್ದಾಡ್ತಿದ್ದಿ? ಸಾಕ್ಷಿ ಇಲ್ಲದೆ ಈ ಭದ್ರ ಯಾರ ಮೇಲೇನು ಸುಮ್ಸುಮ್ಕೆ ಆರೋಪ ಮಾಡಕ್ಕಿಲ್ಲ, ಪಕ್ಕಾ ಸಾಕ್ಷಿ ಸಮೇತವಾಗೇ ಬಂದಿದ್ದೀನಿ ಕ್ವಾಟ್ಲೆ ಅಂತ ಕೂಗ್ತಾನೆ ಭದ್ರ. ಕ್ವಾಟ್ಲೆ ರೌಡಿನ ಕರ್ಕೊಬಂದು ಹೊಡಿತಿರ್ತಾನೆ ಹೇಳ ಅಂತ. ವಿಷಯ ಏನು ಅಂತ ಕಕ್ಕಸ್ಲಾ ಅಂತ ಭದ್ರ ಹೇಳ್ತಾನೆ. ಏನ್ ಮಕ ನೋಡ್ತಾ ಇದ್ದೀಯಾ, ಬೊಗಳ್ಳಲೇ ಅಂತ ಹೇಳ್ತಾನೆ ಕ್ವಾಟ್ಲೆ ರೌಡಿಗೆ. ಹೇಳ್ತೀನಿ, ನಾವೆಲ್ಲ ಈ ವಿನಂತಿ ಅವಳಲ್ಲ ಅವ್ರ ಚಿಕ್ಕಪ್ಪನ ಜೊತೆ ಕೆಲಸ ಮಾಡೋರು. ನೆನ್ದಿನ ಫೋನ್ ಮಾಡಿ ಆ ಹೋಟ್ಲನ್ನ ಹೊಡೆದಾಕ್ರಿ ಅಂತ ಹೇಳಿದ್ರು, ಅದಕ್ಕೆ ಆ ಕೆಲಸ ಮಾಡಿದ್ವಿ ಅಂತ ರೌಡಿ ಹೇಳ್ತಾನೆ. ಎಲ್ರಿಗೂ ಗಾಬರಿ ಆಗುತ್ತೆ. ಇನ್ನೊಂದ್ಕಿತ ನನ್ನ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಮಗನೇ ಊತಾಕ್ಬಿಡ್ತೀನಿ, ನಡಿ ನಡಿ ಅಂತ ಓಡಿಸ್ತಾನೆ ಕ್ವಾಟ್ಲೆ. ಇವತ್ತು ಈಟೊಂದೆಲ್ಲ ಅವಾಂತರ ಆಗೋದಕ್ಕೆ ಇವರೇ ಅಪಾಯ ಕಾರಣ ಅಂತ ಭದ್ರ ಹೇಳ್ತಾನೆ. ಇಂಥ ಕೆಲಸ ಮಾಡೋದಕ್ಕೆ ನಾಚಿಕೆ ಆಗೋಕ್ಕಿಲ್ವಾ ಸಾವಿತ್ರಿ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಣ್ಣ, ಹಿಂಗಾಯ್ತದೆ ಅಂತ ನನಗೆ ಗೊತ್ತಿರಲಿಲ್ಲ. ಚಲ್ವಾ ನಮ್ಮ ದುಡ್ಡಲ್ಲಿ ಹೋಟ್ಲ್ ಮಾಡ್ಕೊಂಡು ಮೆರೀತಿದ್ದಾನೆ ಅಂತ ಅದನ್ನು ಸಹಿಸೋಕ್ಕಾಗಲಿಲ್ಲ. ನಿನ್ಗೀಟೆಲ್ಲ ಅವಮಾನ ಮಾಡಿದವರು ನಮ್ಮ ದುಡ್ಡಲ್ಲಿ ಬದುಕ್ತಾ ಇದ್ದಾರೆ ಅಂತ ಅದನ್ನ ನೋಡೋಕ್ಕಾಗದೆ ಹಿಂಗೆಲ್ಲ ಮಾಡಿಬಿಟ್ಟೆ ಅಣ್ಣ ಅಂತ ಸಾವಿತ್ರಿ ಹೇಳ್ತಾಳೆ. ಛೇ, ನೀವಿಂಥ ಕೀಳ್ಮಟ್ಟಕ್ಕೆ ಇಳಿತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಇಲ್ಲ ಅಣ್ಣ, ನಾನು ಇಟೆಲ್ಲ ಮಾಡೋದಕ್ಕೆ ಈಶ್ವರಿ ಅತ್ತಿಗೆನೇ ಕಾರಣ ಅಂತ ಹೇಳ್ತಾಳೆ ಸಾವಿತ್ರಿ. ಎಲ್ರೂ ಈಶ್ವರಿ ಮುಖ ನೋಡ್ಕೊಂಡು ಗಾಬರಿ ಆಗ್ತಿರ್ತಾರೆ. ಹ್ಞೂ ಅಣ್ಣ, ಈಶ್ವರಿ ಅತ್ತಿಗೆನೆ ಅಂತಾಳೆ ಸಾವಿತ್ರಿ. ಏನು ಸಾವಿತ್ರಿ, ನೀನು ನಿನ್ನ ಮಗಳು ಸೇರಿಕೊಂಡು ಈ ಥರ ತಪ್ಪು ಮಾಡಿ ಇದನ್ನು ನನ್ನ ಮೇಲೆ ಹಾಕ್ತಿದೀಯಾ? ಅವ ಇದಕ್ಕೂ ನನಗೂ ಯಾವ ಸಂಬಂಧ ಇಲ್ಲ ಅಂತಾಳೆ ಈಶ್ವರಿ. ಅಯ್ಯೋ ಅಯ್ಯೋ ಅದಕ್ಕೆ ಈ ಕೆಲಸ ಮಾಡೋದಕ್ಕೆ ನನಗೆ ಕುಮ್ಮಕ್ಕು ಕೊಟ್ಟು ಇವಾಗ ಸತ್ಯ ಹೊರಗೆ ಬಂತಂತಲ್ಲ ಅಂತ ಹೇಳಿ ಕಳ್ಸ್ಕೊತಾ ಇದೆಯಲ್ಲ ಅದಕ್ಕೆ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡು ಅಂತ ಕೈ ಮುಗಿದು ಸಾವಿತ್ರಿ, ನಿಮ್ಮ ಮೇಲೆ ಇರೋ ಪ್ರೀತಿಯಿಂದ ಅಕ್ರೆಯಿಂದ ಈ ಕೆಲಸ ಮಾಡದೆ ಹೊರತು ನಿನಗೆ ಕೆಟ್ಟ ಹೆಸರು ತರಬೇಕು ಅಂತಲ್ಲ ಅಂತ ಸಾವಿತ್ರಿ ಹೇಳ್ತಾಳೆ. ಉದ್ದೇಶ ಏನೇ ಆಗಿರಲಿ, ಅದರಿಂದ ಏನಾಯ್ತೈತೆ ಅನ್ನೋದು ಮುಖ್ಯ. ಗೊತ್ತಿದ್ದು ಮಾಡಿದ್ದೋ ಗೊತ್ತಿಲ್ಲದೆ ಮಾಡಿದ್ದೋ ಒಟ್ನಲ್ಲಿ ಶಿಕ್ಷೆ ಆಗಲೇಬೇಕು ಅಂತ ಕ್ವಾಟ್ಲೆ ಹೇಳ್ತಾನೆ. ಏನ್ ಸಾವಿತ್ರಿ, ನೀನು ವಿನಂತಿ ತಾನೇ ಈ ಕೆಲಸ ಮಾಡಿದ್ದು ಅಂತ ಈಶ್ವರಿ ಕೇಳ್ತಾಳೆ. ಕ್ವಾಟ್ಲೆ ಭದ್ರನ್ಗೆ ಕಣ್ಸನ್ನೆ ಮಾಡ್ತಾನೆ. ಅಣ್ಣ ಇಲ್ಲ ಅಣ್ಣ, ಅತ್ಗೆನೆ ಹೇಳಿದ್ದು ಅಂತ ಸಾವಿತ್ರಿ ಹೇಳ್ತಾಳೆ. ಸಾವಿತ್ರಿ ಈಶ್ವರಿ ವಾದ ಮಾಡ್ಕೊಂತಿರ್ತಾರೆ. ನಿಲ್ಸಿ ಅಂತ ಗದರ್ತಾನೆ ಶಿವರಾಮೇಗೌಡ್ರು. ಏನೇ ಈಶ್ವರಿ, ಇಂಥ ಮನೆ ಹಾಳು ಕೆಲಸ ಮಾಡಿ ಈಟೆಲ್ಲ ಅವಾಂತರ ಮಾಡಿ ಏನು ಗೊತ್ತಿಲ್ದಿರೋ ಮಳ್ಳಿ ಹಂಗಿದ್ಯಲ್ಲ, ಅಂತ ಹೊಡೆಯಕ್ಕೆ ಹೋಗ್ತಾನೆ ಗೋವಿಂದೇಗೌಡರು. ಗೋವಿಂದ, ಹೆಣ್ಮಕ್ಳ ಮೇಲೆ ಕೈ ಮಾಡೋದು ತಪ್ಪು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಇವಳು ಮಾಡಿರೋ ಕೆಲಸಕ್ಕೆ ಇವಳ ಮೇಲೆ ಕೈ ಮಾಡೋದಲ್ಲಣ್ಣ, ತುಂಡು ತುಂಡಾಗಿ ಕತ್ತರ್ಸಾಕ್ಬಿಡ್ಬೇಕು ಅಂತ ಗೋವಿಂದೇಗೌಡರು ಹೇಳ್ತಾರೆ. ಗೋವಿಂದ, ನಾನು ಹೇಳ್ತಾ ಇದ್ದೀನಿ ತಾನೇ, ಸುಮ್ಕಿರು. ದೊಡ್ಡತನ ಅನ್ನೋದು ಹಣ ಆಸ್ತಿಯಿಂದ ಬರೋಕ್ಕಿಲ್ಲ, ಗುಣ ನಡತೆಯಿಂದ ಬರ್ತದೆ. ನಾವೇನು ನಾವೆಂಥವ್ರು ಅನ್ನೋದುವ ನಾವು ಮಾಡೋ ಕೆಲಸ ಹೇಳ್ಬೇಕು. ಛೇ, ನಮ್ಮಟ್ಟಿವರು ಇಂಥ ಕೆಲಸ ಮಾಡ್ತೀರಾ ಅಂತಂದರೆ ನಾವೆಲ್ಲ ತಲೆ ತಗ್ಗಿಸ್ಬೇಕಾಗ್ತದೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನೋಡಿದ್ರೇನೆ ನೀವು ಮಾಡಿರೋ ಕೆಲಸಕ್ಕೆ ನನ್ನ ಮಗ ನೋವು ತಿನ್ನೋಂಗಾಗದೆ. ಎಲ್ಲರೂ ಹೋಗಿ ಅವನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ. ಏಯ್, ನಿಮಗೆ ಹೇಳ್ತಾ ಇರೋದು ಅಂತ ಅಜ್ಜಮ್ಮ ಹೇಳ್ತಾಳೆ. ಈಶ್ವರಿ, ಸಾವಿತ್ರಿ, ವಿನಂತಿ ಅವರೆಲ್ಲ ಕಾಲಿಗೆ ಬೀಳಕ್ಕೆ ಹೋಗ್ತಾರೆ. ಏನು ಬೇಡ, ನಿಮ್ಮ ನಿಮ್ಮ ತಪ್ಪು ನಿಮ್ಗೆ ಅರಿವಾದರೆ ಸಾಕು. ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತ ಯೋಚನೆ ಮಾಡೋಂಗಾಗ್ಬಿಟ್ಟದೆ. ಯಾಕಂದರೆ ನಮ್ಮನೆಯವರೇ ನನಗೆ ದಿನ ದಿನ ಹೊಸ ಪಾಠ ಕಲಿಸ್ತವ್ರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹೊರಗಡೆಯಿಂದ ಕಾರ ಹಾರನ್ ಹೊಡಿತಾ ಇರೋ ಸೌಂಡ್ ಬರ್ತೈತೆ. ಅಣ್ಣ, ಮಿನಿಸ್ಟ್ರು ಬಂದರು ಅಂತ ಗೋವಿಂದೇಗೌಡರು ಹೇಳ್ತಾರೆ. ಮಿನಿಸ್ಟ್ರು ಒಳಗಡೆ ಬಂದು ಕುತ್ಕೊತಾರೆ ಸೋಫಾ ಮೇಲೆ. ಬನ್ನಿ ಸಾಹೇಬ್ರೆ ಅಂತ ಎಲ್ಲರೂ ಕುತ್ಕೊತಾರೆ, ಶಿವರಾಮೇಗೌಡರು ಮಿನಿಸ್ಟ್ರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.